ಅಂತ ನಿಮಗೆ ಹೈಟ್ ಏನು ಪ್ರಾಬ್ಲಮ್ ಆಗಲ್ಲ. ಏನು ಪವರ್ ಇದೆ ಗುರು ಗಾಡಿ. ಒಂದ್ಸಲ ಎಕ್ಸಾಸ್ಟ್ ಚೆಕ್ ಮಾಡೋಣ. ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತು ಒಂದು ರಿವ್ಯೂ ವಿಡಿಯೋ. ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರಿ ಹೀರೋದು ಎಕ್ಸ್ಟ್ರೀಮ್ ಟೂ ಫಿಫ್ಟಿನ ರಿವ್ಯೂ ಮಾಡಿ ಅಂತ. ನಾನು ಆ್ಯಕ್ಚುಲಿ ಸ್ವಲ್ಪ ರಿವ್ಯೂಸ್ ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಆಲ್ದಷ್ಟು ನನ್ನ ಬೈಕ್ ಬಗ್ಗೆನೇ ಯೋಚನೆ ಮಾಡ್ತಾ ಕಾರ್ ವೀಡಿಯೋಸ್ನ ಜಾಸ್ತಿ ಕವರ್ ಮಾಡ್ತಾಯಿದ್ದೀನಿ. ಬಟ್ ಈ ಎಕ್ಸ್ಟ್ರೀಮ್ ಟೂ ಫಿಫ್ಟಿ ನನ್ನ ಕಣ್ಗೂ ಬಿತ್ತು ಗಾಡಿ, ಯಾಕೋ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಯಾಕಂದರೆ ಟೂ ಫಿಫ್ಟಿ ಸೆಗ್ಮೆಂಟಲ್ಲಿ this is one of the blooming machine. ಆಮೇಲೆ ಕಾಂಪಿಟೇಷನ್ನು ತುಂಬ ಕಮ್ಮಿ ಇದೆ ಈ ಸೆಗ್ಮೆಂಟಲ್ಲಿ. ಸೊ ನೋಡೋಣ ಅದು ನಿಜಾನಾ, ಈ ಸೆಗ್ಮೆಂಟಲ್ಲಿ ಇದೇ ಬೈಕ್ ಬೆಟರಾ, ಬೇರೆ ಯಾವುದೂ ಇಲ್ವಾ? ಯಾಕಂದ್ರೆ ನಾನು ಟೂ ಫಿಫ್ಟಿಯಿಂದ ಹಿಮಾಲಯನ್ಗೆ ಬಂದಿರೋದ್ರಿಂದ I think ನಾನೊಬ್ಬ ಕರೆಕ್ಟ್ ಪರ್ಸನ್ನು ನಿಮಗೆ ಹೇಳೋಕ್ಕೆ ಈ ಗಾಡಿ ಬೆಟರಾ ನಿಜವಾಗ್ಲೂ, ಬೇರೆ ಗಾಡಿಗಳಿದೆಯಾ ಕಾಂಪಿಟೇಷನಲ್ಲಿ ಅಂತ. ಇದನ್ನೆಲ್ಲ ಹೋಗಿ ನಾವು ಇವತ್ತು ಅಂಬೇಡ್ಕರ್ ಕಾಲೇಜ್ ಹತ್ರ ಒಂದು ಸಲ ಗಾಡಿ ಚೆಕ್ ಮಾಡೋಣ. ಆದರೆ ನಿಮ್ಗೊಂದು ವಾಕ್ ಅರೌಂಡು, ಟೆಸ್ಟ್ ರೈಡ್ ಸಿಕ್ಕರೆ ಟೆಸ್ಟ್ ರೈಡು ಕೊಟ್ಟು ಫೈನಲ್ ಆಗಿ ವರ್ಡಿಕ್ಟ್ ಹೇಳ್ತೀನಿ. ದಯವಿಟ್ಟು ವೀಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಅನ್ನೋದು ನನ್ನ ರಿಕ್ವೆಸ್ಟು. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಬರ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ ಬೆಲ್ ನೋಟಿಫಿಕೇಷನ್ ಒತ್ತಿ, ಸೊ that ಮುಂದಿನ ದಿನಗಳಲ್ಲಿ ವೀಡಿಯೋಸ್ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಸೊ ಸದ್ಯಕ್ಕೆ ನಾವು ಡೈರೆಕ್ಟಾಗಿ ಅಂಬೇಡ್ಕರ್ ಕಾಲೇಜ್ ಹತ್ರ ಹೋಗಿ ಎಕ್ಸ್ಟ್ರೀಮ್ ಟು ಫಿಫ್ಟಿನ ನೋಡ್ತಾ ಮಾತಾಡೋಣ. I think ಈಗ ಸದ್ಯದಲ್ಲಿ ಇಂಡಿಯನ್ ಮಾರ್ಕೆಟಲ್ಲಿ ಮೂವತ್ತು ಲಕ್ಷದ ಒಳಗಡೆ ಬೆಸ್ಟ್ ಡಿಸೈನ್ ಕಾರ್ ಯಾವುದು ಅಂತ ಇದ್ದರೆ ಇದೆ ನೋಡಿ ಸ್ನೇಹಿತರೆ, ಬಿ ಸಿಕ್ಸು. ಏನು ಕ್ರೇಜಿ ಆಗಿದೆ ಗುರು ಗಾಡಿ. ಪೆಟ್ರೋಲಲ್ಲಿ ಬಿಟ್ಬಿಟ್ರೆ ಈ ಗಾಡಿನ ಲೈಫ್ ಜಿಂಗ. ಪ್ರೀಮಿಯಾ, ಸೊ ಪ್ರೀಮಿಯಾ ಅಂತ ಈಗ ಈ ಎಕ್ಸ್ಪಲ್ಸು ಈ ಥರ ಸ್ವಲ್ಪ ಹೈಯರ್ ಎಂಡ್ ಗಾಡಿಗಳು ಇಲ್ಲಿರೋದು. ಕಣ್ಮುಂದೆನೇ ಇದೆ ಎಕ್ಸ್ಟ್ರೀಮು ಗಾಡಿ.
ಸ್ನೇಹಿತರೆ, ಇದೊಂದು ಕಲರ್ ಇದೆ ಇಲ್ಲಿ. ಆಕ್ಚುಲಿ ನಿಮ್ಗೆ ಈ ಶೋರೂಮಲ್ಲಿ ಎಲ್ಲ ಕಲರು ಇದೆ. ಇನ್ನೊಂದಲ್ಲಿ ಇದು full red black, red white ಒಂದು ಥೀಮ್ ಬರುತ್ತೆ. ಇದೊಂದು ಕಲರ್, ಇದೊಂದು ಕಲರ್ ಇದೆ ಸ್ನೇಹಿತರೆ, ಇದು ಚೆನ್ನಾಗಿದೆ ಆಕ್ಚುಲಿ.
ಈಗ ಬರ್ತಾ ಇರೋ ಎಲ್ಲ ಹೀರೋ ಗಾಡಿಗಳಲ್ಲಿ ನಿಮಗೆ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್ ಬರ್ತಾ ಇದೆ. ಸೊ ನೀವು ನೋಡ್ಬೋದು ಎಷ್ಟು ನೀಟಾಗಿ ಪ್ಯಾಕ್ಡ್ ಆಗಿದೆ ಈ ಸಲ ಅಂತ. ಇವನ್ ಎಕ್ಸ್ಟ್ರೀಮ್ಗೂ ಅದೇ, ಎಕ್ಸ್ಪಲ್ಸ್ಗೂ ಅಷ್ಟೇ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್. ನೋಡೋಕೆ ಮಾತ್ರ ಒಳ್ಳೆ ಮಸ್ಕ್ಯುಲರ್ ಆಗಿದೆ. ಟೂ ಫಿಫ್ಟಿ ಅನ್ಸಲ್ಲ, ಯಾವುದೋ ಏಪ್ರಿಲಿಯ ಗಾಡಿ ಥರ, ತುಂಬ ದೊಡ್ಡ ಗಾಡಿ ಥರ ಇದೆ. ಸೊ ನೋಡೋಣ, ಒಂದು ಟೆಸ್ಟ್ ರೈಡ್ ತೊಗೊಂಡು. ಇದ್ರ ಪವರ್ ಸ್ಪೆಕ್ಸ್ ಎಲ್ಲ ನಿಮ್ಗೆ ಗೊತ್ತೇ ಇದೆ. ತರ್ಟಿ ಪಿ ಎಸ್ ಅಷ್ಟು ಪವರ್ ಜನ್ರೇಟ್ ಮಾಡುತ್ತೆ, ಟ್ವೆಂಟಿ ಫೈವ್ ಎನ್ ಎಮ್ ಅಷ್ಟು ಟಾರ್ಕ್ ಜನ್ರೇಟ್ ಮಾಡುತ್ತೆ. Tyre section one fifty section tyres ಕೊಟ್ಟಿದ್ದಾನೆ, which is a very good thing. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬರಲ್ಲ, ಇಲ್ಲಿ ಇಲ್ಲಿ ಬರುತ್ತೆ ಮಡ್ಗಾಡು. ಸೊ ಟೈರ್ ದಪ್ಪ ಹಾಕ್ಸಿದ್ರು ಮೇ ಬಿ ಕಾಣಿಸಲ್ಲ ಅದು ನಿಮಗೆ. ಹಿಮಾಲಯನ್ ಓನರ್ಗೆ ಎಕ್ಸ್ಪಲ್ಸ್ ಹೈಟ್ ಆಗುತ್ತಾ ಅಂತ ಚೆಕ್ ಮಾಡೋಣ. ಇದು ಏಯ್ಟ್ ತರ್ಟಿ ಫೈವು, ಬಟ್ ನಮ್ಮದು ಏಯ್ಟ್ ಟೆನ್ನು, ಬಟ್ ಸ್ಟಿಲ್ ಇದು manageable because of weight. So ಆರಾಮಾಗಿ ಕುತ್ಕೋಬೋದು ನೀವು. ನಿಮಗೆ ಇದು ತಗೋಬೇಕಾ ಇದು ತಗೋಬೇಕಾ ಅಂತ ಡೌಟ್ ಇದ್ದರೆ ಎರಡು ಬೇರೆ ಸೆಗ್ಮೆಂಟ್ ಗಾಡಿಗಳು. ಸೊ ಅದು ಪಕ್ಕಾ ಆಫ್ ರೋಡರು, ಇದು ಬಂದ್ಬಿಟ್ಟು ನೇಕೆಡ್ ವರ್ಷನ್ ಗಾಡಿ. ಸೊ ಇದು ಫನ್ ಗಾಡಿ, ಅದು ಆಫ್ ರೋಡಿಂಗ್ಗೆ ಮಜಾ. ಪ್ರೈಸ್ ಆಲ್ಮೋಸ್ಟ್ ಸೇಮ್ ಇದೆ, ಎರಡು ಮೂವತ್ತೈದು, ಅದು ಎರಡು ಮೂವತ್ತೆಂಟು. ಸೊ ಮೂರು ಸಾವಿರ ಡಿಫ್ರೆನ್ಸು. ಸೊ ನಿಮಗೆ ಪರ್ಸ್ ಏನು ಪರ್ಪಸ್ ಅಂತ ನೋಡಿಕೊಂಡು ತೊಗೊಳೋದು ಉತ್ತಮ. ನೋಡೋಣ, ಒಂದ್ಸಲ ಟೆಸ್ಟ್ ರೈಡ್ ಮಾಡ್ಬಿಟ್ಟು ನಿಮಗೆ ಡೀಟೇಲ್ ಕೊಡ್ತೀನಿ. I think ಇದ್ರ ಜೊತೆ ಕಾಂಪಿಟೇಷನಿಗೆ ಸದ್ಯಕ್ಕಿರೋದು ಡೊಮಿನಾರ್ ಟೂ ಫಿಫ್ಟಿ. ಅದೂ ಬೇರೆನೇ ಕ್ಯಾಟಗರಿ ಬರುತ್ತೆ, ಅದು ಟೂರಿಂಗ್ ಎಬಿಲಿಟೀಸ್ ಇರುವಂಥ ಗಾಡಿ. ಇದರಲ್ಲಿ ನಿಮಗೆ ಲಗೇಜ್ ಸೆಟಪ್ ಅಷ್ಟು ಮಾಡೋಕ್ಕಾಗಲ್ಲ. ಬಟ್ ಇದು more fun, more updated, more machines ಅಥವಾ ಟೆಕ್ನಾಲಜಿ ಅಂತ ಹೇಳ್ಬೋದು.
ವಾಹ್, ಫಸ್ಟು ಥ್ರಾಟಲ್ ರೆಸ್ಪಾನ್ಸ್ ನೋಡಿದ್ರೆ ನಿಮ್ಗೆ ಅನ್ಸೋದು ಇದು ಯಾವುದೋ ತ್ರೀ ಫಿಫ್ಟಿ ಸಿ ಸಿನೋ ಫೋರ್ ಹಂಡ್ರೆಡ್ ಸಿ ಸಿನೋ ಗಾಡಿ ಅಂತ. ಅಷ್ಟು ಟಾರ್ಕ್ ಇದೆ. ಈ ಒಂದು ನಂಬರಲ್ಲಿ ಟ್ವೆಂಟಿ ಫೈವ್ ಅಂತ ಹೇಳಿದ್ರು I would say this has lot of torque. ನೋಡಿ, ಸೆಕೆಂಡ್ ಗೇರ್ಗೆ ಇಂಥ ಅಪ್ಪು ಗಾಡಿ ಹಂಗೆ ಎಳಿತಾ ಇದೆ.
ಫಸ್ಟ್ ಗೇರೇ ಬೇಡ. I don't know ಅದು ಹೆಂಗೆ ನಂಬರಲ್ಲಿ ಬರೀ twenty five N M torque ಅಂತ ಹೇಳ್ತಿದ್ದಾರೆ ಅಂತ, but maybe three thousand four thousand R P ಎಮ್ಗೆ ಕಿಕ್ಕಿನ ಆಗ್ತಿದೆ. ಇದು ಟೆಸ್ಟ್ ರೈಡ್ ಗಾಡಿ ಆಗಿರೋದ್ರಿಂದ ಉಜ್ಜ ಹಾಕ್ಬಿಟ್ಟಿದ್ದಾರೆ, ಗೇರ್ ಫುಲ್ಲು ಹಾಡಿದೆ. ಸಿಕ್ಕಾಪಟ್ಟೆ ಫನ್ ಇದೆ ಸ್ನೇಹಿತರೆ ಸಿಟಿಲಿ ಓಡ್ಸೋಕ್ಕೆ ಗಾಡಿ. I think ನೀವೇನಾದರೂ ಎಮ್ ಟಿ ಒನ್ ಫೈ ಏನಾದರೂ ನೋಡ್ತಾ ಇದ್ದರೆ ಗಾಡಿನ ಇದೊಂದು ಸಲ ಟೆಸ್ಟ್ ರೈಡ್ ಮಾಡ್ಬಿಟ್ಟು ನೋಡಿ. ಆದರೆ ಅಗ್ರೆಸಿವ್ ಆಗಿದೆ, ಅಂದರೆ ತುಂಬ ಬಕ್ಕೊಂಡು ಓಡಿಸೋಂಥ ಥರ. ಆಮೇಲೆ ಇದರಲ್ಲಿ ಡಿಸ್ಪ್ಲೇಲಿ ನಾನು ಫುಲ್ಲು ಮಾಹಿತಿ ನಿಮ್ಗೆ ಈಗಲೇ ಹೇಳೋಕ್ಕಾಗಲ್ಲ, because ಇದರಲ್ಲಿ ಮೋಡ್ಸ್ ಇದೆ ಸೇಮ್ ನಮ್ಮ ಯಾವುದು ಕರಿಸ್ಮಾ ಥರನೇ. ಸಾಸ್ ಬಟನ್ ಕೊಟ್ಟಿದ್ದಾನೆ, ಇದೇನಾದ್ರು ಒತ್ತಿದ್ರೆ ನಿಮಗೆ ಇಮಿಡಿಯೇಟಾಗಿ ಆ್ಯಪ್ ಮುಖಾಂತರ ನಿಮ್ಮ ಯಾರು ಸರ್ವಿಸ್ ಸೆಂಟ್ರ್ ನಿಯರ್ ಬೈ ಇದೆ ಅವ್ರಿಗೆ ಮೆಸೇಜ್ ಹೋಗೋ ಥರ. ಸೊ ಅದೊಂದು ಚೆನ್ನಾಗಿದೆ. ಆಮೇಲೆ ನೀವು ಇದನ್ನು ನೈಟು ಡೇ ಅಂತ ಆಟೋಮೆಟಿಕ್ಕಾಗಿ ಆಟೋ ಇಟ್ಕೊಂಡ್ರೆ ಹಿಮಾಲಯನ್ ಥರ ಚೇಂಜ್ ಆಗುತ್ತೆ ಈ ಡಿಸ್ಪ್ಲೇ, ಡಾರ್ಕು ವೈಟು ಆ ಥರ. ಇಲ್ಲಿ ಆಚೆ ಕಡೆ ಎಷ್ಟು ಟೆಂಪ್ರೇಚರ್ ಇದೆ ಅಂತ ತೋರಿಸ್ತಾ ಇದೆ, ಇಪ್ಪತ್ತೆರಡು ಏನೋ ರಾಂಗ್ ತೋರಿಸ್ತಾ ಇದೆ. ಬಟ್ ಇಲ್ಲಿ ಗೇರ್ ಇದೆ, ಆರ್ ಪಿ ಎಮ್ಮು, ಮಧ್ಯದಲ್ಲಿ ಸ್ಪೀಡೋಮೀಟ್ರು, ಪೆಟ್ರೋಲು. ಸೊ ಬೇಕಾದಷ್ಟು ಮಾಹಿತಿ. ಇನ್ನು ಸಿ ಟೈಪ್ ಕೊಟ್ಟಿಲ್ಲ, normal U S B charging ಕೊಟ್ಟಿದ್ದಾನೆ. ನನ್ನ ಕೇಳಿದ್ರೆ ಇದ್ರ ಡಿಸೈನ್ ಎಲ್ಲ ಯಾವುದೋ ಒಂದು ದೊಡ್ಡದು, ಅಂದರೆ ನಿಮ್ಗೆ ಹಿಂದ್ಗಡೆಯಿಂದ ನೋಡಿದ್ರೆ ತ್ರೀ ಟೆನ್ ಅಪಾಚಿ ಅಂತ ಅನಿಸುತ್ತೆ, smaller version of three ten Apache. ಮುಂದೆನೇ ನೋಡಿದ್ರೆ ಕವಾಸಕಿ ಗಾಡಿ ಥರ ಇದೆ. ಆಮೇಲೆ ಫಸ್ಟ್ ಇಂಪ್ರೆಷನ್ ಗಾಡಿ ಓಡಿಸಿದ ತಕ್ಷಣ ನಿಮ್ಗೆ ಅನ್ಸೋದು ಸಿಕ್ಕಾಪಟ್ಟೆ ಪವರ್ ಇದೆ ಗಾಡಿ, ಫುಲ್ ಇದೆ ಆರಾಮಾಗಿ. ಇದು ಒನ್ ಫಾರ್ಟಿ ಸಿಕ್ಸ್ ಸ್ಪೀಡ್ ಇರೋದು liquid cooled one forty to one forty three ಆರಾಮಾಗಿ ಹೋಗುತ್ತೆ. Because ಡಾಮಿನರೇ ನೂರ ಎಂಬತ್ತು ಕೆ ಜಿ ಗಾಡಿ ಒನ್ ಫಾರ್ಟಿ ಫೈವ್ ಹೋಗ್ತಾಯಿತ್ತು, ಇದು ಒನ್ ಫಾರ್ಟಿ ಮೇಲೆ ಹೋಗುತ್ತೆ ಅಂತ ಅನ್ನಿಸ್ತಿದೆ. ಬಟ್ ಒಂದೇ ಒಂದು ನಿಮ್ಗೆ ಇಶ್ಯೂ ಆಗೋದು, since this is a naked bike, ನೀವು ಟೂರಿಂಗ್ ಆಕ್ಸೆಸರೀಸ್ ಏನೂ ಹಾಕ್ಸೋಕ್ಕಾಗಲ್ಲ. ಸೀಟು ನೀವು ನೋಡಿದ್ರಲ್ಲ, ಸಿಂಗಲ್ ಸೀಟ್ ಥರನೇ ಯೂಸ್ ಮಾಡಬೇಕು, ಪಿಲಿಯನ್ಗೆ ಏನು ಕಂಫರ್ಟೇಬಲ್ ಆಗಿಲ್ಲ. ಸೊ ಅದೊಂದು. ಆಮೇಲೆ ನೀವು ವೈಸರು ಸದ್ಯಕ್ಕೆ ನೇಕೆಡ್ ಗಾಡಿಗಳನ್ನ ಕೇಳೋಂಗೆ ಇಲ್ಲ, ವೈಸರು ಅದೆಲ್ಲ. ಸೊ ಅದರಿಂದ ನೋ ಸಚ್. ಇದು ನೀವು ಒನ್ ತರ್ಟಿ ಮೇಲೆ ಹೋಗ್ತಿದ್ದಂಗೆ ತುಂಬ ವಿಂಡ್ ಬ್ಲಾಸ್ಟ್ ಅಂತೂ ಹೊಡೆಯುತ್ತೆ. ಪವರ್ ನೋಡಿ ಹೆಂಗಿದೆ, ಬ್ರೇಕಿಂಗು ಚೆನ್ನಾಗಿದೆ, ಗೇರು ಹೆವಿ ಸ್ಲೀಕು. ಆಮೇಲೆ ನನಗೆ ಭಾಳ ಖುಷಿಯಾಗಿದ್ದು ಈ ಸಲ ಸಸ್ಪೆನ್ಷನ್ ಗುರು. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನೇಕೆಡ್ ಬೈಕಿಗೆ ನೇಕೆಡ್ ಬೈಕಿಗೆ ಇಷ್ಟು ಒಳ್ಳೆ ಸಸ್ಪೆನ್ಷನು. ಯಾಕಂದರೆ ಎಕ್ಸ್ಪಲ್ಸ್ ಎಲ್ಲ ಓಡಿಸಿದ್ದೀನಿ, ಸಾಫ್ಟಾಗಿದೆ, ಮಜಾ ಇದೆ, ಓಕೆ. ಬಟ್ ಇದೂ ಅಷ್ಟೇ ನೋಡಿ ಕುಲುಕ್ತಾ ಇಲ್ಲ. ನಾವು ಜಿಕ್ಸರ್ ಟೂ ಫಿಫ್ಟಿ ಓಡಿಸಿದಾಗ ಅನಿಸ್ತಿದ್ದಿದ್ದು ನನಗೆ ಗಾಡಿ ಸ್ವಲ್ಪ ಸ್ಟಿಫ್ ಆಗಿದೆ ಸಸ್ಪೆನ್ಷನ್ ಅಂತ. ಸೊ ಇದಕ್ಕೆ ಕಾಂಪಿಟೇಷನ್ ಆಗಲೇ ನಾನು ಬರೀ ಡಾಮಿನರ್ ಅಂತ ಅಂದೆ, ಇಲ್ಲ ಆ್ಯಕ್ಚುಲಿ ಟೂ ಫಿಫ್ಟಿ ಜಿಕ್ಸರು ಎಮ್ ಟಿ ಒನ್ ಫೈ, ಈ ಥರ ಎಲ್ಲ ಗಾಡಿಗಳು ಒಂದೇ ಪ್ರೈಸ್ ಬ್ರಾಕೆಟಲ್ಲಿ ಬರ್ತವೆ. ಆದರೆ ಒಂದೊಂದ್ರದ್ದು ಒಂದು ಪರ್ಪಸ್ಸು. ಇದು ತುಂಬ ಸ್ಟೈಲ್ ಲುಕ್ಕಿಂಗಿಗೆ, ಕಾಲೇಜ್ಗೇನೋ ಹೋಗ್ತಾ ಇದ್ದೀರಾ ಅಂದರೆ ಅವ್ರಿಗೆ, ಇದು ಫ್ಯಾಮಿಲಿಗಂತೂ ಅಲ್ವೇ ಅಲ್ಲ, ಗಾಡಿ ಕೂರ್ಸ್ಕೊಳಕ್ಕಾಗಲ್ಲ ಹಿಂದ್ಗಡೆ. ಆಮೇಲೆ ಇದರಲ್ಲಿ ಟೂರಿಂಗ್ ಆಕ್ಸರೀಸ್ ಹಾಕೋಕ್ಕಾಗಲ್ಲ. ತುಂಬ ಫನ್ ಇದೆ ಸಿಟೀಲಿ ಓಡ್ಸೋಕ್ಕೆ. ಇನ್ನು ನೀವು ಟೂ ಫಿಫ್ಟಿ ಎಕ್ಸ್ ಎಕ್ಸ್ಗೆ ಹೋಗ್ತೀರಾ ಅಂದರೆ ಅದೊಂಥರ ಬೇರೆ. ಓಕೆ, ಸೊ ಅದ್ರಲ್ಲಿ ನೀವು ಟೂರಿಂಗ್ ಆಕ್ಸರೀಸ್ ಹಾಕ್ಸ್ಕೋಬೋದು. ಬಟ್ ಇದರಷ್ಟು ಮಜಾ ಇಲ್ಲ ಗಾಡಿ, ನಿಮ್ಗೆ ಗೊತ್ತೇ ಇದೆ ಸುಜುಕಿದು ಏನಂದರೆ ಪ್ರಾಬ್ಲಮ್ಮು, ಕ್ಲಚ್ಚು ತುಂಬ ಟೈಟು. ಆಮೇಲೆ ಸೀಟ್ ಹೈಟ್ ಇದು ಎಂಟುನೂರು ಬರುತ್ತೆ, ಎಂಟುನೂರು eight hundred M M. But ತುಂಬ ಲೈಟ್ ವೆಯ್ಟ್ ಆಗಿರೋದ್ರಿಂದ ನಿಮಗೆ ಹೈಟ್ ಏನು ಪ್ರಾಬ್ಲಮ್ ಆಗಲ್ಲ. ಏನು ಪವರ್ ಇದೆ ಗುರು ಗಾಡಿ. ಒಂದ್ಸಲ ಎಕ್ಸಾಸ್ಟ್ ಚೆಕ್ ಮಾಡೋಣ. ಟೆಸ್ಟ್ ರೈಡ್ ವೆಹಿಕಲ್ ಆಗಿರೋದ್ರಿಂದ ಮಾಡ್ತಾಯಿದ್ದೀನಿ. ನಿಮ್ಮ ನಿಮ್ಮ ಸ್ವಂತ ಗಾಡಿಗಳಲ್ಲಿ ಹಿಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಟೈರ್ಸು ಎಮ್ ಆರ್ ಎಫ್ ಕೊಟ್ಟಿದ್ದಾನೆ, which is a good thing. ದೊಡ್ಡ ದೊಡ್ಡ ಕಂಪ್ನಿಯವರು ಬರೀ ಸಿಯೆಟ್ ಕೊಡ್ತಾ ಇದ್ದಾರೆ. ಸಿಯೆಟು ಬ್ಯಾಡ್ ಅಂತಲ್ಲ, it's still okay. ಸ್ನೇಹಿತರೆ, ಆಸ್ ಎ ಕಾಮನ್ ಪರ್ಸನ್ ನನ್ನ ಕೇಳಿದ್ರೆ ಗಾಡಿ ಈ ನಂಬರ್ಸ್ ಎಲ್ಲ ಬಿಟ್ಬಿಡಿ, ನಾನು thirty P S power, headlight L E D ಅದೆಲ್ಲ ಬಿಟ್ಟು ಗಾಡಿ ಓಡ್ಸೋಕ್ಕೆ ಹೆಂಗಿದೆ ಅಂತ ಕೇಳಿದ್ರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸು ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದಾರೆ. ಈ ಮಿರರ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಪವರ್ ನೋಡಿ ಸಿಟೀಲಿ ಹೆಂಗಿದೆ ಅಂದರೆ ಗಾಡಿ ಸ್ಲಿಪ್ಪರ್ ಅಸಿಸ್ಟ್ ಕ್ಲಚ್ ಇರೋದ್ರಿಂದ. ಓ ಹೋ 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 ಓಕೆ, ಏನು ಎ ಬಿ ಎಸ್ ಆಫ್ ಮಾಡ್ಬೋದಾ? I don't know, ಸ್ಲಿ skid ಹೊಡಿತಿದೆ ಗಾಡಿ. ನೀವೇನಾದರೂ ಈಗ ಸದ್ಯಕ್ಕೆ ಎರಡು ಮೂವತ್ತರಲ್ಲಿ ನೋಡ್ತಾ ಇದ್ದರೆ ಗಾಡಿ, this is a better option. Touring ಮಾಡಲ್ಲ ಅಂದರೆ ನೀವು ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಆಮೇಲೆ ಒನ್ ಫಿಫ್ಟಿ ಸೈ ಟೈರ್ಸ್ ಆಗಿರೋದ್ರಿಂದ ಕಾರ್ನರಿಂಗ್ ಮಾಡೋಕ್ಕೆಲ್ಲ ನಿಮಗೆ ಘಾಟ್ ಸೆಕ್ಷನ್ಗಳಲ್ಲಿ ಗಾಡಿ ಹೊಡಿಯೋಕ್ಕೆ ಹೆವಿ ಫನ್ ಇರುತ್ತೆ. ಯಾರ್ಯಾರು ಎಫ್ ಝೆಡ್ ಟು ಫಿಫ್ಟಿ ಓಡಿಸ್ತಾ ಇದ್ದೀರ ಅವ್ರಿಗೆ ಗೊತ್ತಿರುತ್ತೆ, ಹೆವಿ ಮಜಾ ಇಷ್ಟಪಡ್ತಾರೆ. ನನ್ನ ಪ್ರಕಾರ ಈ ಸ್ಟಂಟ್ಸ್ಗೆಲ್ಲ ತೊಗೊಂಡೋಗ್ತಾರಲ್ಲ ಅವರು ಈ ಗಾಡಿನ ಹೆವಿ ಇಷ್ಟಪಡ್ತಾರೆ. ಆಮೇಲೆ ಇದ್ರ ಜೊತೆ ಅಪಾಚಿನೂ ಇದೆ. You will mostly feel like riding an Apache ಬೇಕಂತ ಹೇಳ್ಬೋದು ಒಂದು ಲೆಕ್ಕದಲ್ಲಿ. ಬಟ್ ಡಿಸೈನ್ ವೈಸ್ ಎಲ್ಲ ತುಂಬ ಕ್ರೇಜಿ ಇದೆ ಗುರು. ಟರ್ನಿಂಗ್ ರೇಡಿಯಸ್ಸು ಟರ್ನಿಂಗ್ ರೇಡಿಯಸ್ಸು ಚಿಕ್ಕ ಗಾಡಿ ಆದ್ರೂ ಸ್ವಲ್ಪ ಲಾಂಗ್ ತಗೋಬೇಕು, because tank ಎಲ್ಲ ಒಂದು ಕಡೆ ನಾನು ಸೆಟ್ ಆಗಬೇಕು ಅನ್ಸುತ್ತೆ. ಅದರಿಂದ ತುಂಬ ಅಗಲ ಇದೆ ಅಂತ ಕಾಣಿಸುತ್ತೆ ನಿಮಗೆ ಟ್ಯಾಂಕ್. ಆ್ಯಕ್ಚುಲಿ ನಿಮ್ಮ ಇದಕ್ಕೆ ಏನು ಇದು ಹಿಟ್ ಮಾಡಲ್ಲ, ತುಂಬ ಹೈಟಲ್ಲಿ ಡಿಸೈನಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡೋಕೆ ಮಾತ್ರ ಹಿಂಗಿದೆ ಅಷ್ಟೇ, ತುಂಬ ಬಲ್ಕಾಗಿ ಕಾಣಿಸುತ್ತೆ ಮೇಲ್ಗಡೆಯಿಂದ, ಬಟ್ ಆ್ಯಕ್ಚುಲಿ ಹಂಗಿಲ್ಲ, ಏನು ಇಂಪ್ಯಾಕ್ಟ್ ಬೀಳಲ್ಲ, ಚೆನ್ನಾಗಿದೆ.
Sound okay okay, ಡಾಮಿನಾರ್ಗೆಲ್ಲ ಹೋಲ್ಸ್ಕೊಂಡು ಅಷ್ಟು ಇದಿಲ್ಲ, ಯಾಕಂದರೆ ಲಿಕ್ವಿಡ್ ಕೂಲಿಂಗ್ ಅಲ್ಲ, ಬೇಸ್ ಅಷ್ಟಿಲ್ಲ ಬೇರೆ ಗಾಡಿಗೆ ಹೋಲಿಸಿದ್ರೆ ನಾನು. ಇನ್ನು ನಿಮಗೆ ಇಲ್ಲಿ ಹಜಾರ್ಡ್ ಸ್ವಿಚ್ ಬರುತ್ತೆ, ಅದೊಂದು ಚೆನ್ನಾಗಿದೆ. ಇಲ್ಲಿ ಟಾಗಲ್ ಸ್ವಿಚಸ್ ಬರುತ್ತೆ, auto appearance, back, okay. Road track ಅಂತ ಎರಡು ಮೋಡ್ಸ್ ಇದೆ, ಈಗ ಗೊತ್ತಾಯ್ತು ನನಗೆ. ರೋಡು ಟ್ರ್ಯಾಕು ಈಗ ಸದ್ಯಕ್ಕೆ ಈ ಗಾಡಿ ಕೊಟ್ಟಿರೋದು ಮೈಲೇಜ್ ಮೂವತ್ತ್ಮೂರು, ಅದು ಟೆಸ್ಟ್ ರೈಡ್ ಗಾಡಿ. So you can expect good mileage ಅಂತ ಹೇಳ್ಬೋದು ಬೇರೆ ಗಾಡಿಗಳಿಗಿಂತ ಈ ಕಾಂಪಿಟೇಷನಲ್ಲಿ ಟೂ ಫಿಫ್ಟಿ ಸಿ ಸಿಲಿ. ಸೂಪರ್ ಗುರು. ಸೊ ಸ್ನೇಹಿತರೆ, ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನೋ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motors Suddi. Take care.